ಹುಡುಗ.
ಯಾಕಂದ್ರ ಮಾಸ್ತರ್ ಹೆಂಗೈತಿ ವ್ಯವಹಾರ, ನಿಮ್ಮ ಗಣಪತಿದ ಮುಚ್ಚಿಟ್ಟು ಕೆಲಸ ಮಾಡತ್ತದ ಇಲ್ಲಿ, ಹಂಗ ನಡೆಯಂಗಿಲ್ಲ ವ್ಯವಹಾರ.
ಹಾ ಮಾಡಾಕತ್ತೇನ್ರಿ ಹುಡುಗ, ನಡಿಯಂಗಿಲ್ರಲಿ.
ಶಂಕರ ಏನಂತ ಹೇಳ್ತಾನು?
ಹಾ ಶಂಕರ
ಶಂಕರ ನಿನ್ನ ನಂಬಿದವರಿಗೆ ಎಂದು ಏನು ಇಲ್ಲ ಹೇಳ್ತಾನ.
ಹಾ ಹೇಳನ್ರಿ ಮಾಸ್ತರ.
ಅದಕ್ಕೆ ಮಾಸ್ತರ್ ಯಾಕ ಪದ್ಮ ಪುರಾಣ ಭಾಗ ಬಂದ್ರೊಳಗ ಪಾರ್ವತಿ ಮತ್ತು ಇವರು ಪರಮೇಶ್ವರ ಕೈಲಾಸ ಪಗಡಿ ಆಡ್ತಿದ್ರು.
ಹೆಂಗ್ರಿ ಮಾಸ್ತರ? ಹೌದಲ್ಲ, ಪಾರ್ವತಿ ಮತ್ತು ಪರಮಾತ್ಮ ಕೂಡಿ ಕೈಲಾಸದೊಳಗ ಪಗಡಿ ಆಟ ಆಡ್ತೀರಿ.
ಪಗಡಿ ಆಟ ಟೈಮ್ದಾಗ ಏನಾಗಿತ್ತಪ್ಪ ಅಂತಂದ್ರೆ
ಹೌದಲ್ಲ, ಪಗಡಿ ಆಟ ಆಡುವತ್ನಾಗ ಏನಾಗಿತ್ತು ಮಾಸ್ತರ?
ಇವ್ರ ಅಪ್ಪ ಪಾರ್ವತಿಗೆಲ್ಲ ಸೋತ್ ಬಿಟ್ಟಿದ್ದ.
ಹೌದಲ್ಲ, ಇವ್ರಪ್ಪ ಪಾರ್ವತಿ ಇವ್ರಪ್ಪ ಪರಮಾತ್ಮ ಇದ್ದಾವ, ಪಾರ್ವತಿಗೆಲ್ಲ ಸೋತಿದ್ದ ಮಾಸ್ತರ,
ಹಾ ಸೋತು ಸುಣ್ಣಾಗಿ ಕೂತಿದ್ದ,
ಸೋತು ಸುಣ್ಣಾಗಿ ಕೂತಿದ್ದ ಮಾಸ್ತರ.
ತನ್ನ ಜೋಡಣಗಳೆಲ್ಲ ಸೋತು ಕೂತಿದ್ದ.
ಹೌದಲ್ಲ, ತಮ್ಮ ಜೋಡ್ನಾಗಳು ಎಲ್ಲ ಸೋತು ಬಿಟ್ಟಿದ್ದ.
ಆ ಟೈಮ್ದಾಗ ಇವ್ರ ಪರಮಾತ್ಮನ ಅಹಂಕಾರ ಬತ್ತ.
ಜೋಡ್ನಾಗಳು ಅಂದ್ರೆ ಯಾವ್ಯಾವ್ರಿ ಮಾಸ್ತರ?
ಕಿರೀಟ,
ಕಿರೀಟ ಸೋತಿದ್ದ.
ತ್ರಿಶೂಲ, ಕಮಂಡಲ, ತನ್ನ ಅವಯವಗಳ ವಸ್ತುಗಳೇನುದೆಲ್ಲ ಸೋತಿದ್ದವರೇ.
ಹಾ ಸೋತಿದ್ದ ಯಾಕೆ ಸೋತಿದ್ದ ಮಾಸ್ತರ?
ಸೋತ ಕಾಲಕ್ಕೆ ಏನಾತು ಆ ಟೈಮ್ದಾಗ ಇವ್ರ ಅಪ್ಪಗ ಅಹಂಕಾರ ಬತ್ರಿ.
ಏನಾತು ಮಾಸ್ತರ? ಹಾ ಇವ್ರಪ್ಪ ಅಹಂಕಾರ ಬರ್ತೈತಿ ಮಾಸ್ತರ.
ಏ ಪಾರ್ವತದೇವಿ ಇನ್ನೊಂದು ಆಟ ಆಡೋನು ಅಂತ ಹೇಳ್ತಾನೆ.
ಹೌದಲ್ಲ, ಏ ಪಾರ್ವತಾದೇವಿ ಇನ್ನೊಂದು ಆಟ ಆಡುನು ಅಂತ ಹೇಳ್ತಾನ್ರಿ.
ಇನ್ನೊಂದು ಆಟ ಆಡ್ಬೇಕಾದ್ರೆ ಏನ್ ಇಡ್ತಿ ಚಿತ್ತ ನನ್ನ ತಾಯಿ ಕೇಳ್ತಾಳ ಪಾರ್ವತಿ.
ಹೌದಲ್ಲ, ಇನ್ನೊಂದು ಆಟ ಆಡ್ಬೇಕಾದ್ರ ಪಾರ್ವತಾದೇವಿ ಇದ್ದಕ್ಕೆ ಇವ್ರ ಪರಮಾತ್ಮನ ಏನ್ ಕೇಳ್ತಾಳಪ್ಪ ಅಂದ್ರ,
ಏನ್ ಕೇಳ್ತಾಳ? ಇನ್ನು ಆಡ್ಬೇಕಾದ್ರೆ ಏನ್ ಇಡವದಿ ಚಿತ್ತ
ಇನ್ನ ಆಡ್ಬೇಕಾದ್ರ ಪರಮಾತ್ಮ ಏನು ಜಿದ್ದು ಇಡ್ತಿ ಅಂತ ಕೇಳ್ತಾಳ್ರಿ.
ನನ್ನ ಎತ್ತಾಕ ಏನ್ ಅಂತದ.
ಇವತ್ತಕ್ಕ ಜೋಡ್ನ ಇದ್ರನ ಇಡವ್ರಲೆ ಮಾಸ್ತರ, ಜೋಡ್ನ ಇಲ್ಲಾಗೈತಿರ್ಲಿ.
ಹಾ ಆಗ ಹೇಳ್ತಾನೆ ಇವ್ರಪ್ಪ ಮೂರು ಬಿಟ್ಟು ನಾಚಿಕೆ ಬಿಟ್ಟು ಹೇಳ್ತಾನೆ.
ಹೌದಲ್ಲ, ಮೂರು ಬಿಟ್ಟು ಏನು ಮೂರು ಅಂದ್ರ ಯಾವ್ಯಾವ್ರಿ?
ನಾಚಿಕೆ, ಮಾನ, ಮರ್ಯಾದೆ, ಅವರು ಇದನ್ನೆಲ್ಲ ಬಿಟ್ಟು ಪರಮಾತ್ಮ ಇದ್ದ ಪಾರ್ವತಿ ಹೇಳ್ತಾನು,
ಹೌದೌದಲ್ಲ ಮಾಸ್ತರ? ಪರಮಾತ್ಮ ಇದ್ದಾವ ಪಾರ್ವತಿ ಹೇಳ್ತಾನ, ಏ ಪಾರ್ವತಾದೇವಿ,
ಏ ಪಾರ್ವತಾದೇವಿ, ಏನು ಮುಕ್ಕಳಿ ಹುಲಿ ಚರ್ಮ ಒಂದ್ ಐತಿ,
ಒಂದು ಹುಲಿ ಚರ್ಮ ಸುತ್ತಕೊಂಡು ಕೂತಾನೆ ಪಾರ್ವತಾದೇವಿ.
ಅದನ್ನ ಇಡ್ತನು ಆಡ್ತಾನ ಅಂತ ಹೇಳ್ತಾಳ.
ಹೌದಲ್ಲ, ತನ್ನ ಮರ್ಯಾದೆಯನ್ನು ಬಿಟ್ಟು ಹೇಳ್ತಾನ ಮಾಸ್ತರ.
ಆದ್ರಾಗ ಆದ್ರೂ ಏನ್ ಮಾಡ್ತಾಳ ನನ್ನ ತಾಯಿ ಆಟ ಚಾಲು ಮಾಡ್ತಾರು.
ಹೌದಲ್ಲ, ಆಟ ಚಾಲು ಮಾಡ್ತಾನ್ರಿ, ಆಡಾಕ ಚಾಲು ಮಾಡ್ತಾನ್ರಿ, ಅದ್ರಾಗ ಸೋಲ್ತಾನ ಮಾಸ್ತರ.
ಅದ್ರಾಗ ಸೋಲ್ತಾನ್ರಿ. ಅದ್ರಾಗ ಸೋತ ತಕ್ಷಣ ಹೆಣ್ಣಿನ ಕಳ್ಳ,
ಹೌದಲ್ಲ, ಹೆಣ್ಣಿನ ಕಳ್ಳು ಏನ್ ಮಾಡ್ತತಿ ಮಾಸ್ತರ?
ಏ ದವಳವಣ, ನೀ ನನ್ನ ಗಂಡ,
ಏ ದೌಳವನ, ನೀ ನನ್ನ ಗಂಡದಿ,
ನಾ ಯಾರ ಮುಂದೆ ಹೇಳುದಿಲ್ಲ,
ನೀ ಸೋತಿದ್ದ ನಾ ಯಾರ ಮುಂದೆ ಹೇಳುದಿಲ್ಲ.
ಮತ್ತ ನೀ ಸೋತ್ರ ಏನ ನಾ ಸೋತ್ರ ಎರಡು ಅಟ್ಟ ಐತಿ, ಅದಕ್ಕೆ ಯಾಕೆ ಮನಸ್ಸು ಹಚ್ಕೊಂಡದಿ?
ಹೌದೌದ್ರಿ ಮಾಸ್ತರ, ಅದಕ್ಯಾಕ ಮನುಷ್ಯ ಹಚ್ಕೋತಿ?
ಏ ಅಂದು ಪರಮ, ಏ ಹಂಗಂಗ ಐತಿ ತಂದು.
ಹೌದೌದ್ರಲ್ಲ ಮಾಸ್ತರ. ಹಾ ಹಾ
ಆ ಟೈಮ್ದಾಗ ಏನ್ ಮಾಡ್ತಾಳ ನನ್ನ ತಾಯಿ, ಹೊಳ್ಳಿ ಹುಲಿ ಚರ್ಮ ಕೊಡುವಂಗ ಕೊಟ್ಟೆ.
ಏನ್ ಮಾಡ್ತಾರ ಮಾಸ್ತರ? ಇವರು ಪರಮಾತ್ಮ ಹುಲಿ ಚರ್ಮ ನನ್ನ ತಾಯಿ ಕೊಡುವಂಗ ಕೊಟ್ಟು ಏನ್ ಎತ್ತಾಳ್ರಿ?
ಬೋಳೆ ಶಂಕರ್ ಬೋಳೆ ಶಂಕರ್ ಮಾಸ್ತರ್ ಇಲ್ಲಿ ವ್ಯವಹಾರ.
ಹೌದಲ್ಲ, ಭೋಳಾ ಶಂಕರ ಭೋಳಾ ಶಂಕರ ಭೋಳಾ ಶಂಕರ ಹೆಸರಿಟ್ಟಾರ್ರಿ.
ಶಂಕರ ಆಗ್ಬೇಕಾದ್ರೆ ಆ ಟೈಮ್ದೊಳಗ ನಿಮ್ಮಪ್ಪ
ಆ ಟೈಮ್ದಾಗ ಇವ್ರ ಅಪ್ಪ ಇದ್ದಾವ.
ಗಂಗನ ಮೇಲೆ ಮನಸ್ಸು ಮಾಡಿದ್ದ,
ಹೌದಲ್ಲ, ಇವ್ರ ಅಪ್ಪ ಇದ್ದಾವ ಗಂಗಾದೇವಿ ಮೇಲೆ ಮನಸ್ಸು ಮಾಡಿದ್ರಿ.
ಒಂದು ಹೆಣ್ಮಗಳ ಮೇಲೆ ಮನಸ್ಸು ಮಾಡಿದ್ದ. ತ್ರಿಕಾಲ ಜ್ಞಾನಿ ನನ್ನ ತಾಯಿ ಪಾರ್ವತಿ ದೇವಿ ಇದ್ದಳು, ಆಕೆಗೆ ಗುರುತಾಗಿತ್ತ,
ಹೌದ್ ಹೌದ್ರಿ ಮಾಸ್ತರ. ಏನಂತ ಗುರುತಾಗಿತ್ತು?
ಇವ ನನ್ನ ಮೇಲೆ ಅನ್ಯಾಯ ಮಾಡಾಕತ್ತಾನ ಗುರುತಾಗನ.
ಹೌದ್ರಲ್ಲ,
ಅದ ಟೈಮ್ದೊಳಗೆ ಇವನು ಹಿಡಿದು ನುಂಗ್ಯಾಳ.
ಹೌದಲ್ಲ, ನನ್ನ ತಾಯಿ ಪಾರ್ವತ ದೇವಿ ಇದ್ದಕ್ಕೆ ಇವರು ಪರಮಾತ್ಮನ ನುಂಗ್ಯಾಳ ಮಾಸ್ತರ.
ಎರಡು ಕಾಲಿಗೆ ಹೊರಗೆ ಬಡದಾಡತ್ತ ಒಳಗ
ಹೌದಲ್ಲ, ಹೊರಗ ಇವ್ರ ಅಪ್ಪನ ಕಾಲು ಎರಡು ಬಡದಾಡಕತ್ತೇವ ಮಾಸ್ತರ.
ಅರ್ಧ ಒಳಗ ಸಿಕ್ಕಾನ ಪಾರ್ವತಿ ಬಾಯಾಗ
ಅರ್ಧ ಒಳಗ ಸಿಕ್ಕನು, ಅರ್ಧ ಹೊರಗದಾನ ಮಾಸ್ತರ.
ಒತ್ತಾಡತನ. ಅಲ್ಲಿ ಬಂದು ಯಾರು ಬಿಡಿಸ್ಕೊಂಡು ಹೋಗ್ಯಾರ ಇದನ್ನ ಒಂದ ಬಂದು ಹೇಳ ಮಾಸ್ತರ್ ನೋಡು.
ಇವ್ರು ಹೇಳ್ತಾರಲ್ರಿ ಸರ್ವರ್ ಸೇಕು ಮಾಸ್ತರ್ ಶಾನ್ಯ ಒಳ್ಳೆ ಕಲಾವಂತರದಾರ್ರಿ ಅವರು.
ಇದನ್ನ ಅಟ್ಟ ಹೇಳ ಪುರಾಣ ಪ್ರಕಾರ ನೋಡು ಬಿಡ್ತಾರೆ. ಹಂಗ ಕಚಿಪಿಚಿ ಮಾಡಬೇಡ.
ಇದು ಅಲ್ಲ ಮತ್ತೊಂದು ಹೇಳ್ಯಾನ ಮಾಸ್ತರ, ವಿಷಯ ಒಂದು ಬಹಳ ಮನಸ್ಸಿಗೆ ನಟ್ಟೈತ್ರಿ.
ಏನತ್ತನ್ರಿ ಹೇರ್ಲ?
ಕುಂಕುಮ ಎಲ್ಲಿ ಹೆಚ್ಚಿನ ಅಂತ ಹೇಳ್ಯಾನ್ರಲ್ಲ, ಹಚ್ಚಬೇಕಾದ್ರ ಒಂದು ಕಾರಣ ಐತಿ ಮಾಸ್ತರ.
ಹ್ಞೂನ್ರಿ ಹ್ಞೂನ್ರಿ.
ಇವರು ಪರಮಾತ್ಮ ಇದ್ದಾವ, ಇವರು ಪರಮಾತ್ಮ ಇದ್ದಾವ ಏನ್ ಮಾಡ್ಯಾನ್ರಿ?
ಹಾ ಹೋಗ್ಲಿ.
ನಮ್ಮ ಪಾರ್ವತಿನ ಮದುವೆ ಆಗೋ ಟೈಮದಾಗ ಮೈ ಮೇಲೆ ಆಭರಣಗಳು ಇಟ್ಟಾನ ಮಾಸ್ತರ.
ಆಗೋ ಟೈಮ್ದೊಳಗ ಯಾವ್ಯಾವ ಆಭರಣ ಇಟ್ಟಾನತ್ತೀರಿ?
ಯಾವ್ಯಾವ ಆಭರಣಗಳು ಇಟ್ಟಾನಪ್ಪ ಅಂದ್ರ, ಹಣಿ ಮ್ಯಾಲ ಕುಂಕುಮ ಇಟ್ಟಾನ, ಕೈಯಾಗ ಹಸಿರು ಬಳಿ ಇಟ್ಟಾನ, ಮೂಗಿನ್ಯಾಗ ಮೂಗುತಿ ಇಟ್ಟಾನ, ಕಾಲ ಕಾಲುಂಗ್ರ ಇಟ್ಟಾನ, ಕೊಳ್ಳಾಗ ಮಾಂಗಲ್ಯ ಕಟ್ಟ್ಯಾನ.
ಹಾ ಒಂದ್, ಎರಡ, ಮೂರ, ನಾಲ್ಕ, ಐದು ಅದುರಿ.
ಇವ್ ಯಾರೋ ಜೋಡ್ನ ಅಂತ ಹೇಳ್ತಾನ್ರಿ, ಇವನು ಅಂತ ಹೇಳ್ಯಾನ್ರಿ, ಗಂಡಾಗೇನೆ ಅಂತ ಹೇಳ್ತಾನ್ರಿ.
ಅವನು ಹೇಳಕತ್ತಾನು. ಪುರಾಣ ಲೇಖಿದ್ರ ತಗೊಂಬತ್ತಮ್ಮ
ನಿನ್ನ ಪುರಾಣ ಲೇಖಿ ತಗೊಂಬತ್ತಮ್ಮ.
ಇನ್ನು ಜೋಡ್ನ ಅಂದ್ರ.
ಹೌದಲ್ಲ, ಇದು ವಿಷಯ ಯಾರ್ದು ಬಂದೈತಿಪ್ಪ ಅಂದ್ರ ಪಾರ್ವತಿದು ಮತ್ತು ಪರಮಾತ್ಮನ ವಿಷಯ ನಡೆದೈತಿ ಮಾಸ್ತರ.
ಹಾ ಹೌದ್ರಿ.
ಅದ ಟೈಮದಾಗ ನನ್ನ ತಾಯಿ ಪಾರ್ವತ ದೇವಿ ಇದ್ದಕ್ಕೆ ಇವರು ಪರಮಾತ್ಮಗ ಒಂದು ವಸ್ತು ಕೊಟ್ಟಾಳ ಮಾಸ್ತರ, ಒಂದು ಗುರುತ ಕೊಟ್ಟಾಳು, ಒಂದು ಜೋಡ್ನ ಕೊಟ್ಟಾಳು, ಒಂದು ಸೋಮಾನ ಕೊಟ್ಟಾಳ ಮಾಸ್ತರ.
ಇದ್ದಕ್ಕಿ ಮದುವೆ ಆಗೋ ಟೈಮ್ದಾಗ್ರಿ. ಹೌದ್ ಅದೇನ ಹೌದ್ರಲ್ಲ?
ಅದ್ ಏನಂತ ಯಾರನ್ನ ಕೇಳ್ಬೇಕಾಗೈತಿ?
ಕಡ್ಡಿ ಬಿಡಿ ಅವ್ನು ಕೇಳ್ಬೇಕಾಗೈತಿ.
ಇವು ಏನ ಕಟ್ಟಿ ಬಡಿತಾನಲ್ಲ ಮಸೀಬಿನೊಳದಾನ ಮೈಬೂ ಕಾಕ ಬಾಬು ಕಾಕ ಬಂದನ್ರಲ್ಲ, ಅವು ಬಾಳ ಶಾನೆ ಅದನ್ರಿ, ಒಳ್ಳೆ ಕಲಾವಂತದಾನ ಮಾಸ್ತರ.
ಅವ ಭಾಷೆ ಅದನ್ರಿ. ಆ ಜ್ಞಾನ ಅಂದ್ರಿ
ಹೌದ್ರಲ್ಲ, ಆಕೆ ಏನತ್ತಾರ್ರಿ
ಅತಾನ, ಆ ಜ್ಞಾನ ಅಂದ್ರಿ ಅತಾನ ಬರೀ ಅವ.
ಗುರು ಹಿರಿಯರಂದ್ರ ಒಳ್ಳೆ ಕಲಾವಂತರು. ಶ್ರೀ ಬ್ರಹ್ಮ ಸೇವಾ ಸಂಘ ಕಮಿಟಿ ಹಿರಿಯರದಂತವ್ರು, ಸಾಕಿನ ಯಾವ ನಮ್ಮ ಬೊಂಬರವಾಡ ಗ್ರಾಮದವರು, ಅವರು ಕೂಡ ಒಳ್ಳೆ ಕಲಾವಂತರು, ಕಲದಲ್ಲಿ ಬಲ್ಲಂತವ್ರು.
ಹೌದ್ ಹೌದ್ರಲ್ಲ? ಹಾ
ನಮ್ಮ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಕಲೆ ಬಾಳಿ ಬೆಳಗ್ಲಿ.
ಹಾ
ಆ ತಾಯಿ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಇಲ್ಲಿ ವಾಸ ಮಾಡಿದಂತ ಯಾವ ಅಜ್ಜನ ಆಶೀರ್ವಾದ ಅವ್ರ ಮನೆತನದಾಗ ಸರ್ವ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಇದು ಇಪ್ಪತ್ತೊಂದು ರೂಪಾಯಿ ಇಲ್ಲ ಇಪ್ಪತ್ತೊಂದು ಲಕ್ಷ ಸ್ವೀಕಾರ ಮಾಡೋ.
ಹೌದ್ ಹಾ
ಅದಕ್ಕ ಹೆಂಗಾಗೈತಿ ಮಾಸ್ತರ?
ಹೆಂಗಾಗೈತೈತಿರಿ?
ಅಕಸ್ಮಾತ್ ಇವರು ಪರಮಾತ್ಮನ ತೀರ್ಕೊಂಡಂದ್ರ ಯಾರು ತೀರ್ಕೋತಾರ?
ಇವ್ರ ಅಪ್ಪ ತೀರ್ಕೊಂಡಂದ್ರ
ಇವರು ಪರಮಾತ್ಮ, ಇವರು ಪರಮಾತ್ಮ ಪಾರ್ವತಿ ಗಂಡ.
ತೀರ್ಕೊಂಡಂದ್ರ
ಈ ಪಾರ್ವತಿ ಗಂಡ ಪರಮಾತ್ಮ ತೀರ್ಕೊಂಡಂದ್ರ ಏನಂತಾರ್ರಿ ಮಾಸ್ತರ?
ಏನ್ ಮಾಡ್ತಾರ್ರಿ? ಅಳಕ ಸಕ್ಕಿ ಕುಂಕುಮ,
ಅಳಕಸಕ್ಕಿ ಕುಂಕುಮ ಅಂತಾರ್ರಿ, ಒಡಿಯಕ್ಕಿ ಬಳಿ ಅಂತ ಹೇಳ್ತಾರ, ತೆಗಿಯಕ್ಕಿ ಮಂಗಳಸೂತ್ರ ಅಂತ ಹೇಳ್ತಾರ, ತೆಗಿಯಕ್ಕಿ ಕಾಲುಂಗುರ ಅಂತ ಹೇಳ್ತಾರ, ತೆಗಿಯಕ್ಕಿ ಮೂಗುತಿ ಅಂತಾರ ಮಾಸ್ತರ.
ಒಡಿ ಅಕ್ಕಿ ಬಳಿ, ತೆಗಿಯಕ್ಕಿ ಮಂಗಳ ಸೂತ್ರ, ತೆಗಿಯಕ್ಕಿ ಕಾಲುಂಗ್ರ, ತೆಗಿಯಕ್ಕಿ ಮೂಗುತಿ. ಅಕಸ್ಮಾತ್ ರೀ ಇವ್ರ ಅಪ್ಪನಕ್ಕಿಂತ ಮೊದಲ
ಅಕಸ್ಮಾತ ಇವ್ರ ಅಪ್ಪನಕ್ಕಿಂತ ಮೊದಲ ನನ್ನ ತಾಯಿ ಪಾರ್ವತ ದೇವಿ ತೀರ್ಕೊಂಡ್ರಂದ್ರ
ಇವ್ರು ಮೂರು ಮಂದಿ ಏನು ತೆಗಿತಾರ ಅಂತ ಕೇಳ್ತೀರಿ.
ಏನು ತೆಗಿತಾರ ಅಂತ ಕೇಳಬೇಕಾಗೈತಿ ಮಾಸ್ತರ್. ಸುದ್ದಲೆ ಯಾವಾರ ಕೇಳಿರ್ತೀವಿ, ಸುದ್ದಲೆ ಬರ್ಬೇಕಿಲ್ಲಿ.
ಹೇಳ್ತಾನೆ ಹೇಳ್ತಾನೆ ಸೇನೆ ಅದ.
ಹೌದಲ್ಲ ಮಾಸ್ತರ? ಇವರು ಪರಮಾತ್ಮ ಸತ್ತ ಬಳಕ ಎಲ್ಲ ಜೋಡ್ನ ಅವ್ವನ ತೆಗಿತಾರೋ, ಅವ್ವನ ತೀರ್ಕೊಂಡಂದ್ರ ಇವ್ರು ಮೂರು ಮಂದಿ ಏನ ತೆಗಿತಾರ ಅಂತ ಕೇಳ್ಬೇಕಾಗೈತಿ ಮಾಸ್ತರ್.
ಹಾ ಕೇಳ್ರಿ ಕೇಳ್ರಿ.
ನೋಡೋಣ ಹೆಂಗ ಬರ್ತಾರ ಕ್ಯಾಲಿ ರೂಪದಾಗ ಹೇಳ್ಯಾರು, ಬರ್ಲಿ.
ಹಾ ನಡೀಲಿ.
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ
ಶಂಕರಿ
ಜಗವೇ ತಾಯಿ ಚಾಕರಿ ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಜಗದೋಳು ಜನಸೀದವಾಗ ನೀಗುವುದಿಲ್ಲೋ
ಸಾಬರೇ.
ಜೈ ಭವಾನಿ
ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ
ಶಂಕರಿ ಜಗವೇ ತಾಯಿ ಚಾಕರಿ.
ಏ ಸಗುಣ ಪ್ರಕೃತಿ ಹೊತ್ತು ನಿರ್ಗುಣ ಗತಿ ಇಲ್ಲ ಗತಿ ಇಲ್ಲ ಸಗುಣ ಕೂಡದೆ ವೇದ ಪುರಾಣ ಶ್ರುತಿ ಇಲ್ಲ. ಏ ಗುಣಕ ಗುಣಾಕಾರ ಗುಣಸಲಾರದೆ ಕೃತಿ ಇಲ್ಲ ಕೃತಿ ಇಲ್ಲ ಗುಣಗಳ ಗಣನೆ ಮಾಡಿ ಎಳೆಯದೆ ಮತಿ ಇಲ್ಲ. ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಜಗದೋಳು ಜನಸೀದವನು
ನೀಗುವುದಿಲ್ಲೋ ಸಾಬರೇ.
ಜೈ ಭವಾನಿ
ಜೈ ಜೈ ಭವಾನಿ ಜೈ ಶಂಕರಿ
ಜೈ ಶಂಕರಿ ಜೈ ಶಂಕರಿ
ಜಗವೇ ತಾಯಿ ಚಾಕರಿ.
ಜೈ ಶಂಕರಿ
ಜಗವೇ ತಾಯಿ ಚಾಕರಿ.
ಆ
ಪರಿವೇ ಬಂದೆ ಗೋಪಾಲ ಬುಟ್ಟಿ ತಲಿ ಮ್ಯಾಲ ತಲಿ ಮ್ಯಾಲ ದರಗಿರಿ ಬುಟ್ಟ್ಯಾಗ ಹಾಕಿ
ವಚನಿ ಜಗವೆಲ್ಲ.
ಪರಿವೇ ಬಂದೆ ಗೋಪಾಲ ಬುಟ್ಟಿ ತಲಿ ಮ್ಯಾಲ ತಲಿ ಮ್ಯಾಲ ದರಗಿರಿ ಬುಟ್ಟ್ಯಾಗ ಹಾಕಿ ಒತ್ತೇನಿ ಜಗವೆಲ್ಲ. ಏ ಹರಿಹರ ಬ್ರಹ್ಮರು ಯಾರು ಅವಾಗ
ಹುಟ್ಟಿದಿಲ್ಲ ಒಟ ಹುಟ್ಟಿದಿಲ್ಲ.
ಸೂರ್ಯ ಚಂದ್ರರ ನೌಲಕ ಚಿಕ್ಕಿ ಗುರುತಿಲ್ಲ. ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಜಗದೋಳು ಜನಸೀದವಾಗ ನೀಗುವುದಿಲ್ಲೋ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ
ಸಾಬರಿ. ತಾಯಿ ಚಾಕರಿ.
ಏ ಶಕ್ತಿಯ ಗದ್ದಲ ಶಿವನಿಗೆ ಸಹಿತ ತಿಳದಿಲ್ಲ ಒಟ್ಟ ಗುರುತಿಲ್ಲ. ಪಟ್ಟಾಳ ಬೆಟ್ಟಿ ಜ್ಞಾನ ಶಕ್ತಿ ಬಂದು ಆಮ್ಯಾಲ. ಏ ಶಕ್ತಿಯ ಗದ್ದಲ ಶಿವನಿಗೆ ಸಹಿತ ತಿಳದಿಲ್ಲ ಒಟ್ಟ ಗುರುತಿಲ್ಲ. ಪಟ್ಟಾಳ ಬೆಟ್ಟಿ ಜ್ಞಾನ ಶಕ್ತಿ ಬಂದು ಆಮ್ಯಾಲ.
ಏ ಅಂಟಿದ ಕತ್ತಲಿ ಕಳೆದ ಹೋಯಿತು ತಾತ್ಕಾಲ ತಾತ್ಕಾಲ. ಗಟ್ಟಿನ ತಿಳ್ಕೋರ ಶಕ್ತಿನ ಕಾರಣ ಇದಕ್ಕೆಲ್ಲ. ಜಗವೇ ನನ್ನ ಮಾಯಾ, ಜಗವೇ ನನ್ನ ಛಾಯಾ, ಜಗದೋಳು ಜನಸೀದವಾಗ ನೀಗುವುದಿಲ್ಲೋ
ಸಾಬರಿ ಜೈ ಭವಾನಿ
ಜೈ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ಕರೇ ಜೈ ಶಂಕರೇ ಜಗವೇ.
ತಾಯಿ ಚಾಕರಿ ತಾಯಿ ಚಾಕರಿ. ಆ
ಏ ಮಾತೆಯ ಪಾದದ ತೆಳಗೆ ಜನ್ನತ ಸುಳ್ಳಲ್ಲ ಸುಳ್ಳಲ್ಲ, ಸಾಕ್ಷಾತ್ ಪುರಾಣ ವಾಕ್ಯ ಜೈ ಘೋಷ ಇದು ಮೂಲ. ಏ ಮಾತೆಯ ಪಾದದ ತೆಳಗೆ ಜನ್ನತ ಸುಳ್ಳಲ್ಲ ಸುಳ್ಳಲ್ಲ, ಸಾಕ್ಷಾತ್ ಪುರಾಣ ವಾಕ್ಯ ಜೈ ಘೋಷ ಇದು ಮೂಲ. ಏ ಅರಿತು ಮುಸ್ಲಿಮರ ಬಲಕ ಚಾಜ ಕೊಟ್ಟಾರಲ ಕೊಟ್ಟಾರಲ, ಹರಿತು ಎಡಗಡೆ ಅಣವ್ಯಾಡ ಮುರದಿವ ನಿಮ್ಮ ಹಲ್ಲ. ಹುಡುಗ ಬಾಳ ಶಾಣೆ ಐತಿ.
ಭಾಳ ಸೇನೆ.
ಪುರಾಣದಾಗ ಬರ್ತೀರ್ಯೋ, ಏನ ಪುರಾಣದಾಗ ಬರ್ತೀರ್ಯೋ, ಏನ ಬೈಬಲ್ದಾಗ ಬರ್ತೀರ್ಯೋ, ಏನ ಪಂಚೀಕರಣದಾಗ ಬರ್ತೀರ್ಯೋ,
ಪುರಾಣದಾಗ ಬರ್ತಿದ್ರು, ಬೈಬಲ್ದಾಗ ಬರ್ತಿದ್ರು, ಎಲ್ಲ ಓದ್ಕೊಂಡ.
ಒಳ್ಳೆ ಕಲಾವಿದ್ರಿ.
ಏನ ಅದರಾಗ ಬರ್ತೀರ್ಯೋ, ಏನ್ ಇದರಾಗ ಬರ್ತೀರ್ಯೋ. ಹುಡುಗ ಯಾಕೋ ಹಂಗ್ಯಾಕ್ ಮಾಡ?
ಪಂಚೀಕರಣ ಅಂದ್ರೆ ಏನು ಮಾಡ್ತಾರ? ಶರೀರ ಅಭ್ಯಾಸ ಐತೆ ಅದ್ರ ಒಳಗ, ಇನ್ನು ಜೀವಾತ್ಮ ಇಲ್ಲ ಅಲ್ಲಿ.
ಹೌದಿಲ್ಲ ಮಾಸ್ತರ? ಇಲ್ಲ ಇವರಪ್ಪನ ಸಂಬಂಧ ಇಲ್ಲ ಮಾಸ್ತರ.
ಇನ್ನು ಆದ್ರ ಫೋನ್ ಹಚ್ಚಿ ಕೇಳ್ಕೊ, ಯಾರು ಬೇಕಾದ್ರೆ ಬೇಕಾ ಮೊಬೈಲ್ ಸರ್ಚ್ ಮಾಡ, ಯೂಟ್ಯೂಬ್ ಓಪನ್ ಮಾಡು, ಪಂಚೀಕರಣ ಏನ್ ಹೇಳ್ತತ್ ನೋಡ.
ಹೌದೌದ್ರಲ್ಲ ಮಾಸ್ತರ? ಹಾ, ಏನ್ ಹೇಳ್ತತಿ ಮಾಸ್ತರ?
ಯಾಕೆ ನಿಮ್ಮ ತಾಕ ಮೊಬೈಲ್ ಎಲ್ಲ ತಿಳಿದು ನೋಡ್ರಿ, ಅದ್ರ ಸತ್ಯ ಯಾವ್ದು ಸುಳ್ಳು ಯಾವ್ದು ಗೊತ್ತಾಗ್ತದೆ.
ಹೌದೌದ್ರಲ್ಲ ಮಾಸ್ತರ?
ಬರೀ ಸುಳ್ಳ ಮಾರಬಾರ್ದು.
ಸುಳ್ಳ ಮಾಡಬೇಡ ಮಾಸ್ತರ.
ಪಂಚೀಕರಣ ಏನತ್ತ, ಅದೇನತ್ತ ನಮ್ಮ ಶರೀರದ ಬದ್ದಲ್ಲ.
ಹಾ, ಇರ್ಲಿ ಮಾಸ್ತರ್, ನೋಡುನು.
ಹಾ
ಈಗ ಮಾತೆಯ ಪಾದದ ತೆಳಗೆ ಜನ್ನತ್ತ ಸುಳ್ಳಲ್ಲ ತಿಳ್ತಾರು, ಸಾಕ್ಷಾತ್ ಪುರಾಣ ವಾಕ್ಯ ಜೈಭೋಷ ಇದು ಮೂಲ ತಿಳ್ತಾರ.
ಹಾ ಅದಕ್ಕ ನೋಡು, ನಾವು ಹಿಂದೂ ಧರ್ಮ
ಅರಿತು ಮುಸ್ಲಿಮರ ಬಲಕ ಚಾಜ ಕೊಟ್ಟಾರಲ್ಲ, ಮರಿತು ಎಡಗಡೆ ಅಣಬೇಡ ಮುರಿದಿವ್ ನಿಮ್ಮ ಹಲ್ಲ ತಿಳ್ತಾರ ಮಾಸ್ತರ.
ನಾವು ಹಿಂದೂ ಧರ್ಮದವ್ರು ಓದೋದ ಪುರಾಣ,
ಹೌದಲ್ಲ? ಹಿಂದೂ ಧರ್ಮದಾಗ ಓದು ಏನ್ ಮಾಡ್ತೀವ್ರಿ?
ಪುರಾಣ ಓದ್ತೇವು.
ಪುರಾಣ ಓದ್ತೀವ್ರಿ ಮಾಸ್ತರ.
ಅದ ಇಸ್ಲಾಂ ಧರ್ಮದವ್ರು ಓದೋದ ಕುರಾನ್ ಓದ್ತಾರೆ.
ಇಸ್ಲಾಂ ಧರ್ಮದವ್ರು ಓದುದು ಏನ್ ಮಾಡ್ತಾರಪ್ಪ ಅಂದ್ರ ಕುರಾನ್ ಓದ್ತಾರ ಮಾಸ್ತರ.
ನಾವು ಪುರಾಣ ಪ್ರಕಾರ ದೇವರಿಗೆ ದೇವ್ರಂತೀವು, ಅವ್ರು ಅಲ್ಲ ಅಂತಾರೆ.
ಹೌದೌದ್ರಲ್ಲ ಮಾಸ್ತರ? ಹೌದೌದ್ರಲ್ಲ ಮಾಸ್ತರ?
ನಾವು ನೀರಂತೀವಿ, ಅವ್ರು ಪಾಣಿ ಅಂತ.
ಹೌದೌದ್ರಿ, ನಾವ್ ನೀರ್ ಅಂತ ಹೇಳ್ತೀವ್ರಿ, ಅವ್ರು ಪಾಣಿ ಅಂತ ಹೇಳ್ತಾರ್ರಿ.
ದೋನೋ ಕೋ ಮತಲಬ್ ಏಕ್ ಹೈ.
ಹೌದೌದ್ರಲ್ಲ ಮಾಸ್ತರ?
ಇದ್ರಾಗ ಮತ್ತೇನಿಲ್ಲ.
ಹಾ,
ಇಲ್ಲಿ ಕವಿ ಕುರಾನಾಗ ಒಂದು ಮಾತು ಹೇಳಕತ್ತಾನ,
ಏನ್ ಹೇಳಾಕತ್ಯಾರ್ರಿ?
ಕುರಾನ್ ಕಿ ನೀಚೆ ಮಾ ಕಿ ಕದಮ್.
ಹೌದಲ್ಲ, ಏನು ಕುರಾನ್ ಕಿ ನೀಚೆ ಮಾಕಿ ಕದಮ ಅಂತ ಹೇಳ್ತಾರ್ರಿ ಮಾಸ್ತರ.
ಎಷ್ಟ್ ಚಂದ ಹೇಳ್ತಾನ, ತಾಯಿ ಪಾದದ ತೆಳಗ ಸ್ವರ್ಗ ಐತೆ ಅನ್ನುವಂತ ಮಾತು ಹೇಳ್ಯಾನ ಮಾಸ್ತರ್.
ಹೌದೌದ್ರಲ್ಲ? ಹೌದಲ್ಲ, ತಾಯಿ ಪಾದದ ತೆಳಗ ಸ್ವರ್ಗ ಐತೆ ಅಂತ ಹೇಳ್ತಾರ್ರಿ ಮಾಸ್ತರ.
ಅದಕ್ಕೆ ನೋಡ್ರಿ, ಇವ್ರ ಅಪ್ಪನ ಪಾದ ತೆಳಗ ಏನೈತಿ,
ಇವ್ರ ಅಪ್ಪನ ಪಾದ ತೆಳಗ ಯಾವ್ದೈತಿ, ಏನೈತಿ ಮಾಸ್ತರ?
ಏನೇನೈತಿ? ಹಾ
ನೋಡುನು ಬಾ ಕಾಕ.
ಆ ಮುದುಕನ ಕೆಡೀರಿ ಎಲ್ಲಾರ.
ಈ ಬಾ ಕಾಕ, ಆಗರ ಕೈ ತೆಗಿ.
ನೋಡುವ ಶಾವರ್ಗಿ ಫಸ್ಟ್ ಶಾವರ್ಗಿ ಚಲೋ ಆಗೈತಿ. ಯಾಕ ನಿಮಗ ನಮಗ್ ಬಿಟ್ಟಿರ್ತಿತ್ತು.
ಅಡ್ರಿ ರೊಕ್ಕ ತಂದಾನ.
ಲಕ್ಕಪ್ಪಣ್ಣಂದ ಹೆಸರು ಒಂದು ಬಸ್ ಸಾಕು.
ಹೆಸರು ಕೊಡು, ಮುಂದೆ ಟೆನ್ಷನ್ ಮಾಡ್ಕೊಡ್ತೀನಿ.
ಬಿಲನ್ ಸಾಬ್ ಬೊಮ್ಮರು ಸಣ್ಣ
ಕಾಲ ಕಾಲಗರ ಅದೋಳೆಪ್ಪ ಏನು
ಸಾವಕಾಶ ಸಾವಕಾಶ
ಗುರು ಹಿರಿಯರಂದ್ರ ಒಳ್ಳೆಯ ಕಲಾವಂತರು ಬಿಲಾಲ್ ಸಾಹೇಬ್ ಕಾಕ ಸನದಿ ಸಾಕಿನ ಯಾವ ನನ್ನ ಬಂಬಲ್ವಾಡ ಗ್ರಾಮದ ಹಿರಿಯರಾದಂತವ್ರು ಒಳ್ಳೆ ಕಲಾವಂತರು.
ಕೆಲಸ. ಹಾ,
ಯಾಕಪ್ಪ ಅಂದ್ರ ಹಿರಿಯ ಕಲಾವಿದ್ರು ಯಾಕಪ್ಪ ಅಂದ್ರ ಮೊದಲು ಇಪ್ಪತ್ತು ವರ್ಷದ ಆಚ ಕಡೆ ಗೆಂಟನ ಅವ್ರಿಗೆ ನಮಗ ನಮ್ಮ ಅಜ್ಜಾಗ ಅವ್ರಿಗೆ ಬಹಳ ದೋಸ್ತಿ ಇತ್ತು.
ಹೌದ್ರಲ್ಲ? ಹಾ,
ಯಾಕಪ್ಪ ಅಂದ್ರ ಅಜ್ಜನ ಹೆಸರು ಹೇಳಿ ಬಹಳ ಸಂಬಂಧಿಕರಾಗಿರು.
ಹೌದ್ರಲ್ಲ?
ಕೂಡಿ ಸಭಾದಾಗ ತಂದು ಇಪ್ಪತ್ತೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟರು.
ಹಾ,
ಇದು ಇಪ್ಪತ್ತೊಂದು ರೂಪಾಯಿ ಅಲ್ಲ, ಇಪ್ಪತ್ತಮ್ಮ ಊರೆಲ್ಲ ಸೂತಾಕಿ ಬರ್ರಿ.
ರಾತ್ರಿ ಯಾರು ಇರಂಗಿಲ್ಲ, ಬಡಸ್ಕೊಂಡಿರ್ತಾನ ಎಲ್ರಿ.
ರಾತ್ರಿ ಯಾರು ಇರಂಗಿಲ್ಲ. ಮತ್ತ ಅವ್ರವ್ರ ಮನೆಗೊಳದಾಗ ಜೋಡ್ನಾಗಳು ಹುಷಾರ ಅಂತ ಹೇಳ್ರಿ.
ಹಾ, ಎಲ್ಲ ಹೋದ ಅಂದ್ರೆ ನಿಮ್ಮ ಸಂಬಂಧ ನೋಡಿ ಎಲ್ಲ ಅಲ್ಲಿ ಎಲ್ರಿ.
ಹ್ಮ್, ಹೇಳಿಲ್ಲ ಅಂತೀರಿ.
ಆಗ ಹಾಡಾಕ್ ಮಂದಿ ಇಲ್ಲಿ ಕೂತೈತೆ, ಅಲ್ಲಿ ಹೋಗ್ತು ಇದೆ ಮನಿ ಹೊಡೆದ್ರಂದ್ರೆ ಯಾವ ನಾವು.
ತಗಡ ಬಾಟ್ಲಿ ಅದು ಹುಷಾರಿರ್ಬೇಕ್ರಿ.
ಹಾ,
ಇದು ಇಪ್ಪತ್ತೊಂದು ರೂಪಾಯಿ ಅಲ್ಲ, ಇಪ್ಪತ್ತೊಂದು ಲಕ್ಷ ಸ್ವೀಕಾರ ಮಾಡತ್ತೀನಿ.
ನಡೀಲಿ.
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜಗವೇ ನನ್ನ ಮಾಯಾ ಜಗವೇ ನನ್ನ ಛಾಯಾ ಜಗದೋಳು ಜನಸಿದವಾಗ ನೀಗುವುದಿಲ್ಲೋ ಸಾಬರಿ. ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಏ ಅಂದೇ ವಾಡಿ ಹೆಸರಾತ ಭೀಮಾ ದಡಿ ಮ್ಯಾಲ ದಡಿ ಮ್ಯಾಲ ನಂದಿ ವಾನಗ ನಿಜ ರೂಪ ತೋರ್ಯಾಳ ಶ್ರೀ ಸುಶೀಲ. ಏ ಅಂದೇ ವಾಡಿ ಹೆಸರಾತ ಭೀಮಾ ದಡಿ ಮ್ಯಾಲ ದಡಿ ಮ್ಯಾಲ ನಂದಿ ವಾನಗ ನಿಜ ರೂಪ ತೋರ್ಯಾಳ ಶ್ರೀ ಸುಶೀಲ. ಏ ಕಂದ ರಾಜು ಕಾಸಿಮಗ ಕುಡಿಸ್ಯಾಳು ಮಲಿಹಾಲ ಎದಿಹಾಲ ಬಂದು ಸಭಾದಾಗ ಸಾರಿದ ನೋಡಿ ಸಾಧಾರಣ ಅಲ್ಲ. ಜಗವೇ ನನ್ನ ಮಾಯಾ ಜಗವೇ ನನ್ನ ಛಾಯಾ ಜಗದೋಳು ಜನಸೀದವಾಗ ನೀಗುವುದಿಲ್ಲವೋ ಸಾಬರಿ. ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ
ಹೊಡಿ ಮತ್ತೆ.
ಏ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರೇ ಜೈ ಶಂಕರಿ ಜೈ ಶಂಕರೇ ಜಗವೇ ತಾಯಿ ಚಾಕರೇ ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ, ಜಗದೋಳು ಜನಸೀದವಾಗ ನೀಗುವುದಿಲ್ಲೋ ಸಾಬರಿ. ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಜಾತರಿ. ಜೈ ಶಂಕರಿ ಜಗವೇ ತಾಯಿ ಜಾತರಿ. ಆ.
ಹಿಂಗಾಗ್ಬೇಕು ಕೆಲಸ.
ಮಾಡ್ತಾನ ಮಾಡ್ತಾನ.